ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ ಬೆಳಗಿನ ಶುಭೋದಯ. ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನೋಡಿ, ಇವತ್ತು ಬೆಳಗ್ಗೆನೇ ಈ ಥರ ಬಾಗಿಲು ತೊಳೆದು ರಂಗೋಲಿ ಹಾಕಿ ಅರಿಶಿನ ಕುಂಕುಮ ಇಟ್ಟಿದ್ದೀನಿ. ಈ ಥರ ರಂಗೋಲಿ ಹಾಕಿದ್ದೀನಿ, ಯಾವ ಥರ ಇದೆ ಅಂತ ಕಮೆಂಟ್ ಮಾಡಿ. ಯಾರೂ ವೀಡಿಯೋ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ನೋಡಿದ ಮೇಲೆ ಒಂದು ಲೈಕ್ ಕೊಡಿ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ನೋಡಿ. ನೋಡಿ, ತಿಂಡಿ ಗಿಂಡಿ ಆಯಿತು. ನೋಡಿ, ನಾವು ಏನೇನು ಶಾಪಿಂಗ್ ಮಾಡೀವಿ ಅಂತ ನೋಡೋಣ ಬನ್ನಿ. ಮೊನ್ನೆ ವೀಡಿಯೋದಲ್ಲಿ ತಿಳಿಸಿದ್ದೆ ನಾನು, ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ ಅಂತ. ಬನ್ನಿ, ಇವಾಗ ನೋಡ್ತಾ ಹೋಗೋಣ. ನೋಡಿ, ಈ ಥರ ಬ್ಯಾಗು ಒಂದು ತೊಗೊಂಡೆ ನಾನು, ಲಗೇಜ್ ಬ್ಯಾಗು. ಯಾರು ವೀಡಿಯೋ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ನೋಡಿ, ಪಾಪುಗೆ ಈ ಥರ ತಲೆಗೆ ಹಾಕೋಕ್ಕೆ ನಾವು ಇದನ್ನು ತೊಗೊಂಡ್ವಿ. ಎಷ್ಟು ಚೆನ್ನಾಗಿದೆ ತೊಪ್ಪಿಗೆ, ಯಾವ ಥರ ಇದೆ ಅಂತ ಕಮೆಂಟ್ ಮಾಡಿ. ನನ್ನ ಪ್ರೈಸ್ ಏನೂ ತಿಳಿಸ್ತಾ ಇಲ್ಲ, ಹಾಗೆ ನಾನು ನಿಮ್ಮ ಜೊತೆ ಏನು ತೊಗೊಂಡ್ವಿ ಅಂತ ಶೇರ್ ಮಾಡ್ತಾಯಿದ್ದೀನಿ. ಇವಾಗ ಸ್ವಲ್ಪ ನನಗೆ ಧ್ವನಿ ಪರವಾಗಿಲ್ಲ ಸಿಸ್ಟರ್ಸ್. ನೋಡಿ, ಈ ಥರ ಕಲರ್ಸ್ ಜೋಡಿಸೋದು ತೊಗೊಂಡ್ವಿ ನಮ್ಮ ಮಗಳಿಗೆ. ನೋಡಿ, 5 ಕಲರ್ಸ್ ಇದೆ, ತುಂಬ ದೊಡ್ಡದೇನು ತೊಗೊರ್ಲಿಲ್ಲ, ಈ ಥರ ತೊಗೊಂಡ್ವಿ. ನೋಡಿ, ಸ್ವೆಟರ್ ಕೂಡ ತೊಗೊಂಡ್ವಿ. ಈ ಥರ ಇದೆ ನೋಡಿ. ತುಂಬ ಸಾಫ್ಟ್ ಅಂದರೆ ಸಾಫ್ಟ್ ಇತ್ತು, ಕೈಲಿ ಎಷ್ಟು ಸ್ಮೂತ್ ಇತ್ತು ಅಂದರೆ ಅಷ್ಟು ಸ್ಮೂತ್ ಇತ್ತು. ಮುಂದೆನೇ ಕಾಣಿಸ್ತಿದೆ ನಿಮಗೆ. ನೋಡಿ, ಒಳಗಡೆ ಈ ಥರ ಇದೆ, ಒಂಥರ ಪಿಂಕ್ ವೈಟ್ ರೌಂಡ್ ರೌಂಡ್ ಇದು ತುಂಬ ಸಾಫ್ಟ್ ಇದೆ. ಏಕೆಂದರೆ ಚಿಕ್ಕ ಮಕ್ಕಳಿಗೆ ತುಂಬ ಸ್ವಲ್ಪ ಹಾರ್ಡ್ ಇರೋದು ಹಾಕಿದರೆ ಅವರು ಇಷ್ಟಪಡಲ್ಲ, ಸ್ಮೂತ್ ಬಟ್ಟೆ ಹಾಕಿದರೆ ತುಂಬ ಖುಷಿ ಪಡ್ತಾರೆ. ನೋಡಿ, ಸ್ವೆಟರ್ ಯಾವ ಥರ ಇದೆ ಅಂತ ಕಮೆಂಟ್ ಮಾಡಿ ನನಗೆ. ನಾನು ಮತ್ತು ಅದರಲ್ಲೇ ಹಾಕಿಡ್ತಾಯಿದ್ದೀನಿ, ಯಾಕೆಂದರೆ ಹಾಗೆ ಹಾಕಿಟ್ರೆ ಊರಿಗೆ ಹಾಗೆ ಇಟ್ಕೊಂಡು ಹೋಗೋಕ್ಕೆ ಚೆನ್ನಾಗುತ್ತೆ ಅಂತ. ನೋಡಿ, ಅವಳಿಗೆ ಡೈಲಿ ಯೂಸ್ಗೆ ಈ ಥರ ಪ್ಯಾಂಟ್ ಕೂಡ ತೊಗೊಂಡಿದ್ದೀನಿ. ನೋಡಿ, ಕಲರ್ಸ್ ಈ ಥರ ಅವಳ ಹತ್ರ ಇದ್ದಿಲ್ಲ, ಹಾಗಾಗಿ ಈ ಥರ ತೊಗೊಂಡೆ. ನೋಡಿ, ಯಾವ ಥರ ಇದೆ ಅಂತ ಕಮೆಂಟ್ ಮಾಡಿ. ನೀವು ಯಾರಾದರೂ ಶಾಪಿಂಗ್ ಹೋಗಿದ್ರೆ ಅದನ್ನು ವಿಡಿಯೋ ಮಾಡಿ ಹಾಕಿ.
ನನಗೆ ಈ ಕಲರ್ ಇಷ್ಟ ಆಯಿತು, ನಮ್ಮ ಪಾಪುಗೆ ಚೆನ್ನಾಗಿ ಕಾಣಿಸುತ್ತೆ ಅಂತ, ಹಾಗಾಗಿ ಇವೆರಡು ಕಲರ್ ತೊಗೊಂಡೆ. ನೀವು ತಿಳಿಸಿ ನಮ್ಮ ಚಿನ್ನಿಮಗೆ ಯಾವ ಥರ ಪ್ಯಾಂಟ್ಸು ಆಮೇಲೆ ಶರ್ಟ್ಸು ಚೆನ್ನಾಗಿ ಕಾಣಿಸುತ್ತೆ ಅಂತ. ಆ್ಯಕ್ಚುಲಿ ಅವಳು ಹುಡುಗಿ, ನಾವು ಹುಡುಗನ ಡ್ರೆಸ್ ಹಾಕಿಸ್ತಾ ಇದ್ದೀವಿ ನೋಡಿ. ಈ ಥರ ಮತ್ತೆ ಎರಡು ತೊಗೊಂಡಿದ್ವಿ ನೋಡಿ ನಾವು. ನೋಡಿ, ಒಂದು ಈ ಥರ ಇದೆ, ಒಂದು ಸ್ಟಾರ್ ಬೊಟ್ಟು ಥರ ಇದೆ. ಇವು ಕೂಡ ತುಂಬ ಸ್ಮೂತಾಗಿದ್ವು ಪ್ಯಾಂಟ್ಸು. ನೋಡಿ, ಅವ್ರ ಪಪ್ಪ ಎರಡು ಸ್ವೆಟರ್ ತೊಗೊಂಡ್ರು. ಈ ಥರ ವೈಟ್ದೊಂದು, ಅದೊಂದು ಪಿಂಕ್ ಒಂದು, ಇದು ಒಂದು ಈ ಥರ ಇದೆ ನೋಡಿ. ಇದು ತುಂಬ ಸಾಫ್ಟ್ ಅಂದರೆ ಸಾಫ್ಟ್ ಇತ್ತು ನೋಡಿ. ಒಳಗಡೆ ಈ ಥರ ವೈಟ್ ಇತ್ತು, ತುಂಬ ಚೆನ್ನಾಗಿತ್ತು ಇದು ಸ್ವೆಟರ್ ನೋಡಿ, ಸ್ಮೂತ್ ಇದೆ ನೋಡಿ. ಯಾವ ಥರ ಇದೆ ಅಂತ ಕಮೆಂಟ್ ಮಾಡಿ. ಯಾರು ವಿಡಿಯೋ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ನೋಡಿ, ಇದು ನನಗೆ ಜೀನ್ಸ್ ಥರ ಪ್ಯಾಂಟ್ ತೊಗೊಂಡೆ ನಾನು ನೋಡಿ. ಈ ಥರ ತೊಗೊಂಡಿದ್ದೀನಿ. ಈ ಥರ ಕಲರ್ಸ್ ಇದ್ದಿಲ್ಲ ನನಗೆ ಆ್ಯಕ್ಚುಲಿ. ಅಂದರೆ ಇದು ಕಾಟನ್ನು, ತುಂಬ ಚೆನ್ನಾಗಿತ್ತು ನೋಡಿ. ಯಾವ ಥರ ಇದೆ ಅಂತ ಕಮೆಂಟ್ ಮಾಡಿ. ಅಂದರೆ ಇದು ಜೀನ್ಸ್ ಮೇಲೆ ಜೀನ್ಸ್ ಥರನೂ ಕಾಣುತ್ತೆ, ಆಮೇಲೆ ಈ ಮಾಮೂಲಿ ಡ್ರೆಸ್ ಹಾಕೊಂಡಾಗೂ ಚೆನ್ನಾಗಿ ಕಾಣಿಸುತ್ತೆ ಅಂದು ತೊಗೊಂಡೆ. ಮತ್ತು ವೈಟ್ ಕಲರ್ ಒಂದು ತೊಗೊಂಡಿನಿ ನೋಡಿ. ತುಂಬ ದಿನ ಆಗಿತ್ತು ವೈಟ್ ತೊಗೊಂಡಿದ್ದಿಲ್ಲ ನಾನು, ಮತ್ತೆ ಒಂದು ತೊಗೊಂಡೆ. ವಿತ್ ಪ್ಯಾಕೆಟ್ಸ್ ಕೂಡ ಇದೆ ಇದರಲ್ಲಿ, ತುಂಬ ಚೆನ್ನಾಗಿದೆ ಇದು ಕಾಟನ್ನು ನೋಡಿ. ಒಂಥರ ಇದು ಆಗ್ತಾಯಿದೆ ಸಿಂಗ್, ಇದು ಒಂಥರ ಸ್ಪಿಂಕ್ ಅಂತೀವಲ್ವ, ಆ ಥರ ಆಗ್ತಾಯಿದೆ ಇದು. ತುಂಬ ಚೆನ್ನಾಗಿತ್ತು, ಸ್ಮೂತಾಗಿ ಕೂಡ ಇತ್ತು.
ನೋಡಿ, ಈ ಥರ ಕಲರ್ಸು ಇದ್ದಿಲ್ಲ ನನಗೆ ಡ್ರೆಸ್ಸಲ್ಲಿ, ಆಮೇಲೆ ಈ ಥರ ಇದ್ದಿಲ್ಲ. ಹಾಗಾಗಿ ಈ ಥರ ಒಂದು ನಾನು ಟಾಪ್ ತೊಗೊಂಡಿನಿ ನೋಡಿ. ಏನು ಪ್ರೈಸ್ ಕೊಡ್ಬೋದು ನೀವು ತಿಳಿಸಿ. ನೋಡಿ, ಈ ಥರ ಇದೆ, ತುಂಬ ಚೆನ್ನಾಗಿದೆ. ಮುಂದೆ ಶೈನಿಂಗ್ ಇದೆ, ಬಟ್ ಬಟ್ಟೆ ಮಾತ್ರ ತುಂಬ ಸಾಫ್ಟ್ ಇತ್ತು. ನೋಡಿ, ಈ ಥರ ಇದೆ. ಈ ಥರ ಕಲರ್ ಇದ್ದಿಲ್ಲ ನನ್ನ ಹತ್ರ ಒಂದು, ಹಾಗಾಗಿ ಈ ಕಲರ್ ತೊಗೊಂಡೆ. ನೋಡಿ, ಅದೊಂದು ಇದೊಂದು ಎರಡು ತಲೆಗೆ ಹಾಕೋನಕ್ಕೆ ತೊಪ್ಕಿ ತೊಗೊಂಡಿದ್ವಿ ನಮ್ಮ ಚಿನ್ನಿಮಾಗೆ. ನೋಡಿ, ಈ ಕಲರು ಯಾವ ಥರ ಇದೆ ಅಂತ ಕಮೆಂಟ್ ಮಾಡಿ. ನೋಡಿ, ಇವೆರಡು ಹೌದು. ಒಂದು ಶಾಪಿಂಗಲ್ಲೇ ಅವಳಿಗೆ ಇಷ್ಟ ಆಯಿತು ಅಂದು ಹಾಕಿದ್ವಿ. ನೋಡಿ, ಲಾಸ್ಟಲ್ಲಿ ನಾನು ಇಷ್ಟು ದಿನ ಸೈಡ್ ಬ್ಯಾಗ್ ಯೂಸ್ ಮಾಡ್ತಾಯಿದ್ದೆ, ಬಟ್ ಇವಾಗ ಈ ಥರ ಇಷ್ಟ ಆಯಿತು ನೋಡಿ, ಈ ಥರ ತೊಗೊಂಡಿದ್ದೀನಿ. ಯಾಕೆಂದರೆ ಜೊತೇಲಿ ಪಾಪು ಇರುತ್ತೆ, ವಾಟ್ರ್ ಬಾಟ್ಲು ಮತ್ತು ಅವಳಿಗೆ ಪ್ಯಾಂಟ್ಸು ಅದೆಲ್ಲ ಬೇಕಾಗುತ್ತೆ. ಹಾಗಾಗಿ ಈ ಥರ ತೊಗೊಂಡಿನಿ. ಮತ್ತು ನನ್ನ ಪರ್ಸ್ನಲ್ಲಿ ಏನಾದರೂ ಇಟ್ಕೋಬೇಕು ಅಂದರೆ ಬೇಕಾಗುತ್ತೆ ಅಂದು ಈ ಥರ ತೊಗೊಂಡಿನಿ. ನೋಡಿ, ಇದು ಲೆದರ್ದು ಯಾವ ಥರ ಇದೆ ಅಂತ ಕಮೆಂಟ್ ಮಾಡಿ. ಏನು ಪ್ರೈಸ್ ಕೊಡ್ಬೋದು ಅಂತಲೂ ನೀವು ತಿಳಿಸಿ. ನೋಡಿ, ಈ ಥರ ಇದೆ. ಯಾರು ವಿಡಿಯೋ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ನೋಡಿ, ಇದು ಒಂದು ಬ್ಯಾಗ್ ತೊಗೊಂಡ್ವಿ ನಾವು, ಹ್ಯಾಂಡ್ ಬ್ಯಾಗು, ಅಂದರೆ ಊರಿಗೆ ಅಲ್ಲಿ ಹೋಗೋಕ್ಕೆ ಚೆನ್ನಾಗಿರುತ್ತೆ ಅಂತ. ನೋಡಿ, ಈ ಬ್ಯಾಗಿಗೆ ಏನು ಪ್ರೈಸ್ ಕೊಡ್ಬೋದು ತಿಳಿಸಿ. ನೋಡಿ, ನಮ್ಮ ತಂದೆಗೆ ಒಂದು ಲುಂಗಿ ಕೂಡ, ಪಂಜೆ ಅಂತೀವಲ್ವ, ಅದನ್ನು ಕೂಡ ತೊಗೊಂಡ್ವಿ. ನೋಡಿ, ಈ ಥರ ಚೆಕ್ಸಲ್ಲಿ, ಅಂದರೆ ಈ ಥರ ಉಟ್ಕೊತಾರೆ ಅವರು, ಹಾಗಾಗಿ ಈ ಥರ. ಮತ್ತು ಎರಡು ಶರ್ಟ್ ಪೀಸಸ್ ಕೂಡ ತೊಗೊಂಡ್ವಿ. ನೋಡಿ, ಇದು ತುಂಬ ಚೆನ್ನಾಗಿ ಅಂದರೆ ಸಾಫ್ಟಾಗಿತ್ತು ಬಟ್ಟೆ ಮಾತ್ರ. ನೋಡಿ, ಈ ಥರ ಕಲರ್ಸ್ ನಮ್ಮ ತಂದೆಯವರು ಅಂದರೆ ಡಿಸೈನ್ಸ್ ಆ ಥರ ಏನೂ ಹಾಕೋಂಗಿಲ್ಲ, ಪ್ಲೇನಲ್ಲಿ ತೊಗೊಂಡಿರೋದು ನೋಡಿ. ನೋಡಿ, ಯಾವ ಥರ ಇದೆ ಅಂತ ಕಮೆಂಟ್. ತುಂಬ ಸ್ಮೂತ್ ಅಂದರೆ ಸ್ಮೂತು, ಕೈಯಲ್ಲಿ ತುಂಬ ಸಾಫ್ಟ್, ಬಟ್ಟೆ ಕೂಡ ತುಂಬ ಚೆನ್ನಾಗಿದ್ವು. ನೋಡಿ, ಈ ಥರ ಶರ್ಟ್ಸು ನಮ್ಮ ತಂದೆ ಹತ್ರ ಇದ್ದಿಲ್ಲ ಕಲರ್ಸು, ಹಾಗಾಗಿ ಈ ಥರ ತೊಗೊಂಡ್ವಿ. ಅವ್ರು ಚೆಕ್ಸಲ್ಲಿ ಹಾಕಲ್ಲ, ಪ್ಲೇನಲ್ಲಿ ಹಾಕ್ಕೊತಾರೆ. ನೀವು ನಿಮ್ಮ ತಂದೆಗೆ ಯಾವ ಥರ ತೊಗೊತೀರಾ ಅಂತ ಕಮೆಂಟ್ ಮಾಡಿ ನನಗೆ. ನಾನು ಈ ಥರ ತೊಗೊಂಡಿದ್ದೀನಿ ನೋಡಿ.
ಯಾವ ಥರ ಇದೆ ಅಂತಲೂ ಕಮೆಂಟ್ ಮಾಡಿ. ನೋಡಿ, ನಮ್ಮ ಚಿನಿಮಾ ಕೂಡ ಈ ಥರ ಪ್ಯಾಂಟ್ ತೊಗೊಂಡಿವಿ. ಜೀನ್ಸ್ ತೊಗೊತಿರ್ಲಿಲ್ಲ, ಇದೇ ಫಸ್ಟ್ ಟೈಮ್ ತೊಗೊಂಡಿರೋದು. ಯಾವ ಥರ ಕಾಣಿಸ್ತಿದೆ ಅಂತ ಹೇಳಿ ನಮ್ಮ ಚಿನ್ನಿಗೆ. ಆಮೇಲೆ ಚೆನ್ನಾಗಿ ಕಾಣಿಸುತ್ತಾ ಇಲ್ವೋ ಅಂತಲೂ ತಿಳಿಸಿ ನೀವು. ಮತ್ತು ಅವಳಿಗೆ ಯಾವ ಥರ ಡ್ರೆಸ್ ಹಾಕಿದರೆ ಚೆನ್ನಾಗಿರುತ್ತೆ ಅಂತ ತಿಳಿಸಿ. ನೋಡಿ, ಮತ್ತು ಇದು ಫಸ್ಟ್ ಟೈಮ್ ನಾವು ಈ ಥರ ಹುಡುಗಿ ಡ್ರೆಸ್ ತೊಗೊಂಡಿರೋದು. ತುಂಬ ದಿನದ ನಂತರ ಅವಳಿಗೆ ನಾವು ಹುಡುಗಿ ಡ್ರೆಸ್ ತೊಗೊಂಡೇ ಇಲ್ಲ. ಹೇಳಬೇಕು ಅಂದರೆ ಎಲ್ಲ ಬರೀ ಟೀ ಶರ್ಟ್ಸು ಪ್ಯಾಂಟ್ಸು ತೊಗೊತಾ ಇದ್ವಿ. ನೋಡಿ, ಈ ಥರ ಇದೆ ಇದು ಅಂಗಿ. ಯಾವ ಥರ ಇದೆ ಅಂತ ಕಮೆಂಟ್ ಮಾಡಿ. ಚೆನ್ನಾಗಿ ಕಾಣಿಸುತ್ತೋ ಇಲ್ವೋ ಅಂತಲೂ ಕಮೆಂಟ್ ಮಾಡಿ. ನೋಡಿ, ಎರಡು ಟೀ ಶರ್ಟ್ಸ್ ಕೂಡ ತೊಗೊಂಡ್ವಿ. ಒಂದು ರೆಡ್ಡು, ಒಂದು ಯೆಲ್ಲೋ ಕಲರ್ ತೊಗೊಂಡ್ವಿ. ಈ ಥರ ನೋಡಿ ಯಾವ ಥರ ಇದೆ ಅಂತ. ಇನ್ನೊಂದು ಈ ಥರ ತೊಗೊಂಡಿದ್ದೀನಿ ನೋಡಿ ಕಲರು. ಇದರಲ್ಲಿ ಏನಿದೆ ಅಂತ ನೋಡ್ತಾ ಇದ್ದೀರಾ? ಬನ್ನಿ ನೋಡೋಣ. ಸಾರಿ ಅದು ನೋಡಿ, ಈ ಥರ ಎರಡು ಸಾರಿ ತೊಗೊಂಡ್ವಿ ಅಮ್ಮಗೆ ಅಂದು. ನೋಡಿ, ಈ ಥರ ಕಲರ್ ಇದೆ. ದಯವಿಟ್ಟು ನನ್ನ ಮಾತಲ್ಲಿ ಏನಾದರೂ ವ್ಯತ್ಯಾಸ ಇದ್ದರೆ ಕ್ಷಮಿಸಿ. ನೋಡಿ, ಈ ಥರ ಸಾರಿ ಇದೆ, ತುಂಬ ಚೆನ್ನಾಗಿತ್ತು. ಬಟ್ ಅಂದರೆ ತುಂಬ ಸ್ಮೂತಾಗಿತ್ತು. ಯಾಕೆಂದರೆ ನಿಮಗೆ ಗೊತ್ತಿರುತ್ತೆ ಡೈಲಿ ಯೂಸಿಗೆ ಯಾವ ಥರ ಇದನ್ನು ಮಾಡ್ತಾರೆ ಅಂತ. ನಮ್ಮಮ್ಮ ಈ ಥರ ಸ್ಮೂತ್ ಇರೋ ಇಷ್ಟಪಡ್ತಾರೆ, ಹಾಗಾಗಿ ಈ ಥರ ಸಾರಿ ತೊಗೊಂಡ್ವಿ. ನೋಡಿ, ಏನು ಪ್ರೈಸ್ ಕೊಡ್ಬೋದು ತಿಳಿಸಿ. ನೋಡಿ, ಇದು ಒಂದು ಸಾರಿ ತೊಗೊಂಡ್ವಿ, ಈ ಥರ ಇದೆ. ಅಂದರೆ ಕೈಯಲ್ಲಿ ತುಂಬ ವೆಯ್ಟ್ ಇತ್ತು. ಎರಡು ಸಾರಿ ಕೂಡ ತುಂಬ ವೆಯ್ಟ್ ಇದ್ದಾವೆ, ಚೆನ್ನಾಗಿದ್ದಾವೆ. ನೋಡಿ ಯಾವ ಥರ ಇದೆ ಅಂತ ಕಮೆಂಟ್ ಮಾಡಿ, ಚೆನ್ನಾಗಿದ್ದಾವೋ ಇಲ್ವೋ ಅಂತ. ನೋಡಿ, ಈ ಥರ ಸಾರಿ ಎರಡು ಇದ್ದಾವೆ. ನೋಡಿ, ಇಷ್ಟು ಶಾಪಿಂಗ್ ಮಾಡಿದ್ವಿ. ನೀವು ಯಾವ ಥರ ಶಾಪಿಂಗ್ ಮಾಡ್ತೀರಾ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾವು ಈ ಥರ ಮಾಡಿದ್ದೀವಿ.
ಲಾಸ್ಟಲ್ಲಿ ವಿಡಿಯೋ ನೋಡಿದ ಮೇಲೆ ಒಂದು ಲೈಕ್ ಕೊಡೋದು ಮರಿಬೇಡಿ. ನೋಡಿ, ಔಟ್ಸೈಡ್ ಊಟಕ್ಕೆ ಅಂತ ಬಂದಿದ್ವಿ. ರೋಟಿ ಆಮೇಲೆ ಪನ್ನೀರ್ ದಾಲು ಪದೇ ಪದೇ ತೊಗೊತಿದ್ವಲ್ವ, ಹಾಗಾಗಿ ಬರೀ ದಾಲ್ ತೊಗೊಂಡ್ವಿ. ನಮ್ಮ ಪಾಪಾಗೆ ದೋಸೆ ಕೂಡ ತೊಗೊಂಡ್ವಿ. ನೋಡಿ, ತಿನ್ನಿಸ್ತಾ ಇದ್ದೀನಿ. ಮತ್ತು ಒಂದು ಫ್ರೈಡ್ ರೈಸ್ ಕೂಡ ಆರ್ಡ್ರ್ ಮಾಡಿದ್ವಿ. ನಮ್ಮ ಚಿನ್ನಿಮ್ಮ ನನಗೆ ಇದನ್ನು ಮಾಡ್ತಾಯಿದ್ಲು. ಜೀವನದಲ್ಲಿ ತಂದೆ ತಾಯಿ ಮುಂದೆ ತಲೆ ತಗ್ಗಿಸಿ, ಆದರೆ ತಂದೆ ತಾಯಿ ಮಾತ್ರ ಬೇರೆಯವರ ಮುಂದೆ ತಲೆ ತಗ್ಗಿಸುವ ಹಾಗೆ ಮಾಡಬೇಡಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ. ಶುಭವಾಗಲಿ.